ವೀಕ್ಷಕರೇ ನಮಸ್ಕಾರ, ನಾನು ಗಣೇಶ್. ಇವತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಬಾರಿ ದಕ್ಷಿಣ ಕನ್ನಡ ಮತ್ತು udupi ಜಿಲ್ಲೆಗಳಲ್ಲಿ ಧಾರಾಕಾರವಾದ ಮಳೆಯಾಗಿತ್ತು. ಇದರಿಂದ ತುಂಬಾ ತೊಂದರೆ ಕೂಡ ಆಗಿತ್ತು. ವಿಪರೀತವಾದ ಮಳೆಯಿಂದ ಗಾಳಿ, ಸಿಡಿಲು, ಮಿಂಚು ಇವೆಲ್ಲವೂ ಕೂಡ ಹೆಚ್ಚಾಗಿ ಬಂದಿದ್ದರಿಂದ ತುಂಬಾ ಜನಜೀವನ ಅಸ್ತವ್ಯಸ್ತ ಆಗಿತ್ತು. ಜೊತೆಗೆ ಈ ಕಾರಣಕ್ಕಾಗಿಯೇ ಶಾಲಾ ಮಕ್ಕಳಿಗೆ ವಿಶೇಷವಾದ ರಜೆಯನ್ನು ಘೋಷಣೆ ಮಾಡಲಾಗಿತ್ತು. ಮಕ್ಕಳಿಗೆ ತೊಂದರೆ ಆಗಬಾರ್ದು. ಅದರಲ್ಲೂ ಕೂಡ ಹಳ್ಳಿಯಿಂದ ಪಟ್ಟಣದಂತಹ ಪ್ರದೇಶಕ್ಕೆ ಬರುವ ಮಕ್ಕಳಿಗೆ ತುಂಬ ಕಷ್ಟ ಇರುತ್ತೆ. ಈ ಗ್ರಾಮೀಣ ಭಾಗದಿಂದ ಶಾಲೆಗೆ ಹೋಗುವ ಮಕ್ಕಳಿಗೆ ಈ ಸಣ್ಣ ಹರಿವು ಇರುವಂತಹ ಪ್ರದೇಶ, ನೀರು ಹೋಗುವಂತಹ ಪ್ರದೇಶ, ಕಾಡಿರುವಂತಹ ಪ್ರದೇಶ ಮುಂತಾದ ಜಾಗಗಳಲ್ಲಿ ಓಡಾಡುವಾಗ ಮಳೆ ಬಂದರೆ ತುಂಬಾ ತೊಂದರೆ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ದಕ್ಷಿಣ ಕನ್ನಡ ಮತ್ತು udupi ಜಿಲ್ಲೆಗಳಲ್ಲಿ ಮಳೆಗೆ ಹತ್ತರಿಂದ ಹನ್ನೆರಡು ದಿನ ರಜೆಯನ್ನು ಘೋಷಣೆ ಮಾಡಲಾಗಿತ್ತು. ಇದರ ಜೊತೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅನ್ನುವ ಕಾರಣಕ್ಕೆ ಟೀಚರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಇಲ್ಲಿ ಮಕ್ಕಳಿಗೆ ರಜೆಯನ್ನು ನೀಡಲಾಗಿತ್ತು. ಹೀಗೆ ಹೆಚ್ಚಿನ ರಜೆಯನ್ನು ದಕ್ಷಿಣ ಕನ್ನಡ ಮತ್ತು udupi ಜಿಲ್ಲೆಯಲ್ಲಿ ಸಿಕ್ಕಿದ್ರಿಂದ ಮಕ್ಕಳಿಗೆ ಸಖತ್ ಎಂಜಾಯ್ ಮಾಡ್ತಾ ಇದ್ರು. ಆದರೆ ಇದರಿಂದಾಗಿ ಪಾಠ ಮತ್ತು ಪಠ್ಯದ ಚಟುವಟಿಕೆ ಹಿಂದೇಟು ಬಿದ್ದಿದೆ. ಈ ಕಾರಣಕ್ಕಾಗಿ ಇದೀಗ ಮಕ್ಕಳಿಗೆ ಒಂದು ಶಾಕಿಂಗ್ news ಕೂಡ ಇದೆ. ಅದೇನೆಂದರೆ, udupi ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಯೇ ಆಗ್ತಾ ಇದೆ ಈ ವಿಷಯ. ಇನ್ನು ಮುಂದೆ ಮಕ್ಕಳಿಗೆ ಶನಿವಾರ ಮಧ್ಯಾಹ್ನದ ನಂತರ ಕೂಡ ಕ್ಲಾಸ್ ಇರುತ್ತೆ, ಅದರ ಜೊತೆಗೆ ಆದಿತ್ಯವಾರ ಕೂಡ ಕ್ಲಾಸ್ ಇರುತ್ತೆ. ಎಷ್ಟು ರಜೆಯನ್ನು ಎಂಜಾಯ್ ಮಾಡಿದ್ರು ಇನ್ನೂ ಹಾಗಿಲ್ಲ. ನವಂಬರ್ ಒಂದು ನವಂಬರಲ್ಲೇ ಸ್ಟಾರ್ಟ್ ಆಗುತ್ತೆ, ಇಲ್ಲದಿದ್ದರೆ ಡಿಸೆಂಬರ್ನಲ್ಲಿ ಈ ಕ್ಲಾಸ್ಗಳು ಸ್ಟಾರ್ಟ್ ಆಗುತ್ತೆ. ಆದಿತ್ಯವಾರ ಕೂಡ ಮಕ್ಕಳಿಗೆ ಇನ್ನೂ ರಜಾ ಇರೋದಿಲ್ಲ, ಅವರು ಶಾಲೆಗೆ ಹೋಗಿ ಪಾಠವನ್ನು ಕೇಳಬೇಕು. ಇದಕ್ಕೆ ಕಾರಣ ಆಗಿರೋದು ಸಿಲೆಬಸ್ ಬಾಕಿ ಆಗಿದೆ. ಈ ಕಾರಣಕ್ಕಾಗಿ ಹೇಗಾದರೂ ಮಾಡಿ ಈ ಪಾಠ ಚಟುವಟಿಕೆಯನ್ನು ಮುಗಿಸಬೇಕು ಅನ್ನುವ ನಿರ್ಧಾರಕ್ಕೆ ಶಾಲೆಯವರು ಬಂದೇ ಬರ್ತಾರೆ. ಇದರಿಂದಾಗಿ ಇದು ಮುಗಿಬೇಕಿದ್ರೆ ಇನ್ನೂ ಕೂಡ ಸ್ಪೆಷಲ್ ಕ್ಲಾಸ್, ವಿಶೇಷ ತರಗತಿಗಳು ಬೇಕಾಗುತ್ತೆ. ಅದರಲ್ಲೂ ಶನಿವಾರ ಮಧ್ಯಾಹ್ನದ ನಂತರ, ಜೊತೆಗೆ ಆದಿತ್ಯವಾರ ಕೂಡ ತರಗತಿಯನ್ನು ತೆಗೆದುಕೊಳ್ಳುವುದಕ್ಕೆ ಈಗ udupi ಜಿಲ್ಲೆಯಲ್ಲಿ ಚರ್ಚೆ ಶುರುವಾಗಿದೆ. ಈ ಚರ್ಚೆಯ ಪ್ರಕಾರ ಈಗ ಏನು ಬಾಕಿ ಇದೆ ಸಿಲೆಬಸ್ ಇವೆಲ್ಲವೂ ಮುಗಿಬೇಕು, ಆದಷ್ಟು ಬೇಗ ಮುಗಿಬೇಕು ಅಂತಂದರೆ ನವೆಂಬರ್ ನಂತರ ಡಿಸೆಂಬರಲ್ಲಿ ಕಂಪ್ಲೀಟಾಗಿ ಆದಿತ್ಯವಾರ ಕೂಡ ಕ್ಲಾಸ್ ತೆಗೋಬೇಕು. ಈಗಂತ ಶಿಕ್ಷಣ ಇಲಾಖೆಯಲ್ಲಿ ಚರ್ಚೆಗಳು ನಡೀತಾ ಇದೆ. ಆರಂಭದಲ್ಲಿ ಶನಿವಾರ ಮಧ್ಯಾಹ್ನ ನಂತರ ಕ್ಲಾಸ್ ಮಾಡಿದರೆ ಈ ಪಾಠವನ್ನು ಮುಗಿಸ್ಬೋದು ಅಂತಕ್ಕಂಥ ಒಂದು ಅಭಿಪ್ರಾಯ ಕೇಳಿ ಬಂದಿತ್ತು. ಆದರೆ ಈಗ ಬರ್ತಾ ಇರುವಂಥದ್ದು, ಅದರಲ್ಲೂ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆದಮೇಲೆ ದೊಡ್ಡ ಪ್ರಮಾಣದಲ್ಲಿ ಪಾಠಗಳು ಬಾಕಿ ಉಳಿದಿದೆ. ಇದು ಆದ ಆದಷ್ಟು ಬೇಗ ಇದನ್ನು ಕಂಪ್ಲೀಟ್ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಆದಿತ್ಯವಾರ ಕೂಡ ಕ್ಲಾಸನ್ನು ಸರ್ಕಾರಿ ಶಾಲೆಗಳಲ್ಲಿ ಇನ್ನು ಮುಂದೆ ತೆಗೆದುಕೋಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಟೀಚರ್ಸ್ ಶಿಕ್ಷಣ ಇಲಾಖೆಯಲ್ಲಿ ಈ ಬಗ್ಗೆ ಚರ್ಚೆ ಇದೀಗ udupi ಜಿಲ್ಲೆಯಲ್ಲಿ ನಡೀತಾ ಇದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನವೆಂಬರ್ನಿಂದ ಡಿಸೆಂಬರ್ವರೆಗೆ ಶನಿವಾರ ಮಧ್ಯಾಹ್ನ ನಂತರ ಕೂಡ ಕ್ಲಾಸ್ ಇರುತ್ತೆ. ಆ ಮೂಲಕವಾಗಿ ಬಾಕಿ ಇರುವ ಪಠ್ಯವನ್ನು ಕಂಪ್ಲೀಟ್ ಮಾಡ್ಬೋದು ಅಂತಕ್ಕಂಥ ಅಭಿಪ್ರಾಯವನ್ನು ಶಿಕ್ಷಣ ಇಲಾಖೆಯಲ್ಲಿ ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಆರಂಭದಲ್ಲಿ ಏನು ರಜೆಯ ಖುಷಿ ಇತ್ತು ಮಕ್ಕಳಿಗೆ, ಅದು ಇನ್ನೂ ಸಿಗೋದಿಲ್ಲ. ಆದಿತ್ಯವಾರ ಕೂಡ udupi ಜಿಲ್ಲೆಯಲ್ಲಿ ಶಾಲೆ ಸ್ಟಾರ್ಟ್ ಆದರೂ ಆಗ್ಬೋದು. ಇದರಿಂದಾಗಿ ಪೋಷಕರು ಮತ್ತು ಮಕ್ಕಳೇನಿದ್ದಾರೆ ಜೊತೆಗೆ ಟೀಚರ್ಸ್ ತಲೆ ಕೆಡಿಸಿಕೊಳ್ಳುವಂತೆ ಇದೀಗ ಒಂದು ಅಭಿಪ್ರಾಯ ತುಂಬ ಟೆನ್ಷನ್ಗೆ ಕೂಡ ಕಾರಣ ಆಗ್ತಾ ಇದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶನಿವಾರದ ನಂತರ ಮಧ್ಯಾಹ್ನದ ನಂತರ ಕ್ಲಾಸನ್ನು ತಗೊಂಡ್ರೆ ಸಿಲೆಬಸ್ ಕಂಪ್ಲೀಟ್ ಮಾಡ್ಬೋದು ಅಂತಕ್ಕಂಥ ಅಭಿಪ್ರಾಯವನ್ನು ಟೀಚರ್ಸ್ ಶಿಕ್ಷಣ ಇಲಾಖೆಯವರು ಕೊಡ್ತಾ ಇದ್ದಾರೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಡೇ ಕ್ಲಾಸ್ ಇರುತ್ತೆ, ರವಿವಾರ ಕ್ಲಾಸ್ ಇರುತ್ತೆ, ಆದಿತ್ಯವಾರ ಕ್ಲಾಸ್ ಇರುತ್ತೆ ಅಂತಕ್ಕಂಥ ಟೆನ್ಷನ್ ಮಕ್ಕಳಿಗೆ ಬೇಡ. ತುಂಬಾ ಖುಷಿಯಾಗಿದ್ರಲ್ಲ ಮಕ್ಕಳು, ಏ ರಜಾ ಸಿಗ್ತಾ ಇದೆ, ಎಂಜಾಯ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಆದರೆ ಇದರ ಬಗ್ಗೆ ಇದೀಗ ಪೋಷಕರಿಗೆ ಮತ್ತು ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಟೀಚರ್ಸಿಗೆ ಕೂಡ ಚಿಂತೆಯಾಗಿದೆ. ಏನಂದರೆ ವಾರಕ್ಕೆ ಒಂದು ರಜೆ ಸಿಕ್ಕಿಲ್ಲ ಅಂದರೆ ಹೇಗೆ, ಈ ಒಂದು ರಜೆ ಆದರೂ ಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಟೀಚರ್ಸ್ ಮತ್ತು ಪೋಷಕರು ಎಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರದ ನಿಯಮದ ಪ್ರಕಾರ ಟೀಚರ್ಸ್ ಓಡಾಡ್ತಾರೆ. ಇದೀಗ ಮಕ್ಕಳು ಡ್ಯಾನ್ಸ್ ಮಾಡಲೇಬೇಕು, ಇಲ್ಲದಿದ್ದರೆ ಪಠ್ಯ ಚಟುವಟಿಕೆ ಮುಗಿಯೋದಿಲ್ಲ ಅಂತಕ್ಕಂಥ ಅಭಿಪ್ರಾಯ ಕೂಡ ಇದೆ. ಇದರಿಂದಾಗಿ ಮಕ್ಕಳಿಗೆ ಈ ಶೈಕ್ಷಣಿಕ ಪ್ರವಾಸ ಅಂತ ಒಂದು ಮಾಡ್ತಾ ಇದ್ರಲ್ಲ, ಅದಕ್ಕೂ ಕೂಡ ಕತ್ತರಿ ಬಿದ್ದಿದೆ. ಟೋಟಲಿ udupiಯಲ್ಲಿ ಆದಿತ್ಯವಾರ ಕೂಡ ಶಾಲೆ ಮಾಡೋದಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ಇದೀಗ ನಿರ್ಣಯವನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಶಾಲಾ ಶಿಕ್ಷಣ ಸಮಿತಿಯಿಂದ ಯಾವುದೇ ಅಧಿಕೃತವಾದ ನಿರ್ಧಾರ ಇನ್ನೂ ಪ್ರಕಟ ಆಗಿಲ್ಲ. ಆದರೆ udupi ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಠ್ಯಕ್ರಮಗಳನ್ನು ಬೇಗ ಮುಗಿಸುವುದಕ್ಕಾಗಿ ಈಗಾಗಲೇ ಕ್ರಮವನ್ನು ಕೈಗೊಳ್ಳಲಾಗ್ತಿದೆ. ಇದೀಗ ಮಕ್ಕಳಿಗೆ ಆದಿತ್ಯವಾರ ಕೂಡ ಶಾಲೆ ಶುರುವಾಗೋದಕ್ಕೆ ಯಾರು ಕಾರಣ ಅಂತ ನೋಡೋದಕ್ಕೆ ಹೋದರೆ, ಒಂದು ಮಳೆರಾಯ, ಇನ್ನೊಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕಾರಣಕ್ಕಾಗಿ ಸರ್ಕಾರ ಟೀಚರ್ಸ್ಗಳನ್ನು ಬೇರೆ ಕೆಲಸಕ್ಕೆ ಬಳಸ್ಕೊಂಡಿದ್ದು ಕೂಡ ಇದಕ್ಕೆ ಕಾರಣ ಆಗ್ತಾ ಇದೆ. ಈಗ ಮಕ್ಕಳು ಏನು ಮಾಡಬೇಕು? ಟೋಟಲಿ ಸರ್ಕಾರಿ ಕ್ರಮದ ಪ್ರಕಾರ ಸರ್ಕಾರಿ ಶಾಲೆಯಲ್ಲಿ ಏನು ಕೆಲಸ ಆಗಬೇಕಿದ್ರು ಅದು ಸರ್ಕಾರವೇ ಮಾಡೋದು. ಟೀಚರ್ಸನ್ನು ಬೇರೆ ಬೇರೆ ಕೆಲಸಗಳಿಗೆ ಬಳಸ್ಕೋತಾರೆ. ಇದೀಗ ಈ ಕಾರಣಕ್ಕಾಗಿ ಮಕ್ಕಳು ಡ್ಯಾನ್ಸ್ ಮಾಡಲೇಬೇಕು.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.